ಏನ್ ಗಲಾಟೆ ಮಾಡಲ್ಲ. ಎಂ ಜಿ ರೋಡಲ್ಲಿ ಕಾವೇರಿ ಹರಿತಾ ಇದೆ, ಕಾವೇರಿ.
ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಬಳಿ ರಸ್ತೆ ಕಾಮಗಾರಿ ಮಾಡುವ ವೇಳೆ ಪೈಪ್ ಡ್ಯಾಮೇಜ್ ಆದ ಕಾರಣ ಸದ್ಯ ನಗರದ ಜನತೆಗೆ ಚರಂಡಿ ನೀರು ಕುಡಿಯುವಂತಾಗಿದೆ. ಕಳೆದ ಎರಡು ಮೂರು ತಿಂಗಳಿಂದ ಇದೇ ನೀರು ನಗರದ ಜನತೆ ಕುಡಿಯಲು ಬಳಕೆ ಮಾಡ್ತಾ ಇದ್ದು, ಇದರಿಂದ ನಗರದ ಜನತೆಯ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರೋ ಸಾಧ್ಯತೆ ಹೆಚ್ಚಾಗಿದೆ. ಈಗಾಗಲೇ ನಗರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ. ಸದ್ಯ ಪೈಪ್ಲೈನ್ ಒಡೆದು ಹೋದ ಕಾರಣ ನೀರು ನಿಂತು ಸೊಳ್ಳೆಗಳ ಕಾಟ ಹೆಚ್ಚಾಗ್ತಾ ಇದೆ. ಇನ್ನು ಇದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ ಅಂತ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಆರೋಪ ಮಾಡಿದ್ದಾರೆ.
ಕಾರಣ ಹೆಂಗೆ ಅಂತ ಹೇಳಿದ್ರೆ, ಇಲ್ಲಿ ಇಲ್ಲಿನ ನಿವಾಸಿಗಳು ಹೋಟ್ಲೊಂದಿದೆ, ನಮ್ಮ ಶಿವಣ್ಣನವ್ರ ಮಿಸ್ಸಸ್ಸು ನನಗೆ ಸುಮಾರು ಮೂರು ತಿಂಗಳಿಂದ ಮೂರು ಬಾರಿ ಹೇಳಿದ್ದಾರೆ. ಮೂರು ತಿಂಗಳಲ್ಲಿ ಮೂರು ಬಾರಿನೂ ಕೂಡ ನ್ಯಾಷನಲ್ ಹೈವೇ ಅವ್ರನ್ನ, ನಗರಸಭೆ ಅವ್ರನ್ನ ಈ ಸ್ಥಳ ವೀಕ್ಷಣೆ ಮಾಡೋದಕ್ಕೆ ಅಂತೇಳಿ ನಾನು ಕಳಿಸಿದ್ದೀನಿ ಕೂಡ. ಅವ್ರು ತಾತ್ಕಾ ತಾತ್ಕಾಲಿಕವಾಗಿ ಕಾಂಕ್ರೀಟ್ ಹಾಕಿ ಮುಚ್ಚಿದ್ದಾರೆ ಹೊರತು ಅದನ್ನು ದುರಸ್ತಿ ಕಾರ್ಯ ಇದುವರೆಗೂ ಮಾಡಿಲ್ಲ. ಈ ದಿನ ಬೆಳಗ್ಗೆ ಎಂ ಜಿ ರೋಡ್ ವೀಕ್ಷಣೆಗೆ ಅಂತೇಳಿ ಬಂದಾಗ ತಿರುಗಿ ಇಲ್ಲಿಂದ ದೂರ ಬಂತು, ಈ ರೀತಿ ನೀರು ತಿರುಗಿ ಪೋಲಾಗ್ತಾ ಇದೆ, ಇದು ಇದೇ ನೀರನ್ನ ಮಿಕ್ಸ್ ಆಗಿ ಹೋಗ್ತಾ ಇದೆ ಅಂತ ಹೇಳಿದಾಗ ತುಂಬಾ ಆತಂಕ ಆಯಿತು.
ಯಾವಾಗ ಮಿಕ್ಸ್ ಆಗುತ್ತೆ?
ನೀರು ಬಿಟ್ಟಾಗ ಕಂಪ್ಲೀಟ್ ನೀರು ಆಚೆಗೆ ಬರುತ್ತೆ. ತಿರುಗಿ ನೀರು ಅವ್ರು ಆಫ್ ಮಾಡಿದಾಗ ಆ ಪ್ರೆಷರ್ಗೆ ನೀರು ತಿರುಗಿ ಪುನಃ ಪೈಪಲ್ಲೇ ಎಳ್ಕೊಳ್ಳುತ್ತೆ. ಕಾರಣ ಅದು ಖಾಲಿ ಆದ ಖಾಲಿ ಆಗಿದ ತಕ್ಷಣ ಅವ್ರು ನನ್ಗೆ ಫೋನ್ ಮಾಡ್ತಾರೆ, ನೋಡಿ ನಾಗರಾಜಣ್ಣ, ಪ್ರತಿ ಪ್ರತಿ ಒಂದು ನಿಮ್ಮ ನಗರದ ನಿವಾಸಿಗಳು ಈ ಮಿಕ್ಷ ಮಿಶ್ರಣ ಆಗಿರುವಂಥ ನೀರು ಕುಡಿಯುವಂಥದ್ದು ಆಗ್ತಾ ಇದೆ, ಯಾರಾದರೂ ಆರೋಗ್ಯ ಆರೋಗ್ಯ ಎಲ್ಲ ಹದಗೆಟ್ಟು ಹೋಗ್ಬಿಟ್ರೆ ನೀ ನಿಮ್ಮ ಜ ನಿಮಗೆ ತುಂಬ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದಾಗ.
ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಉಪಾಧ್ಯಕ್ಷ ನಾಗರಾಜ್, ಈಗಾಗಲೇ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು ಪೈಪ್ಲೈನ್ಗೆ ವೆಲ್ಡ್ ಮಾಡಲಾಗಿದೆ. ಆದರೆ ವೆಲ್ಡ್ ಮಾಡಿರುವ ಜಾಗದಲ್ಲಿ ನೀರು ಪೋಲಾಗ್ತಾ ಇದ್ದು ನಂತರ ಅದೇ ನೀರು ನಗರವಾಸಿಗಳಿಗೆ ಸರಬರಾಜಾಗ್ತಾ ಇದೆ. ಇದರಿಂದ ನಗರವಾಸಿಗಳು ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ದು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹೆದ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಕಳಪೆ ಕಾಮಗಾರಿಯೇ ಇದಕ್ಕೆ ಕಾರಣ ಅಂತ ಗಂಭೀರವಾಗಿ ಆರೋಪ ಮಾಡ್ತಿದ್ದಾರೆ. ಅಧ್ಯಕ್ಷರು ಹೆದ್ದಾರಿ ನಿಯಮಗಳ ಪ್ರಕಾರವೇ ಕಾಮಗಾರಿ ಮಾಡ್ತಿದ್ದಾರೆ. ಕಾಮಗಾರಿ ವೇಳೆ ಅಲ್ಲಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಆಗುವುದು ಸಹಜ ಅಂತ ದೂರುಗಳೇನಾದ್ರೂ ಇದ್ದು ನಮ್ಮ ಗಮನಕ್ಕೆ ತಂದ್ರೆ ಕೂಡಲೇ ಹೆದ್ದಾರಿ ಅಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸೋ ಕೆಲಸ ನಡೆಯುತ್ತೆ ಅಂತ ಅಧ್ಯಕ್ಷರು ಸಮಜಾಯಿಷಿ ನೀಡುತ್ತಿದ್ದಾರೆ.
ಏ ಈ ಕಡೆ ಬಮ್ಮ.
ಎಷ್ಟು ಇಂಚಿದೆ ಪೈಪು?
ಕಾಲಲ್ಲೇ ಹುಡ್ಕೋ, ಕಾಲಲ್ಲೇ ಹುಡ್ಕೋ, ಕೈ ಹಾಕ್ಬೇಡ. ನೋಡಿ ಇಲ್ಲಿ, ಇಲ್ಲಿ ರೈಸ್ ಅಂತ ಇರೋದು ನೋಡು, ಇಲ್ಲಿ ಇಲ್ಲಿ ಸರಿಯಾಗಿ ಇದಾಗ್ತಾ ಇರೋದು. ಹಿಡ್ಕೊ ಹೇಳ್ತೀನಿ, ಒಂದ್ ನಿಮಿಷ ಬಕೆಟ್ ಈ ಕಡೆ ತಗೊಳೋಣ, ಹಿಡ್ಕೊಳಕ್ ಸರೋಗುತ್ತೆ.